Honda CB200X. ಅಂದರೆ ಇದು ನೋಡೋದಕ್ಕೆ ಸ್ವಲ್ಪ ಅಡ್ವೆಂಚರ್ ಗಾಡಿ ಥರ ಕಾಣಿಸುತ್ತೆ, ಬಟ್ ಇದು ಅಡ್ವೆಂಚರ್ ಗಾಡಿ ಅಲ್ಲ. ಹಲೋ ಸ್ನೇಹಿತರೆ, ಸ್ವಾಗತ ಮತ್ತೊಂದು ವ್ಲಾಗಿಗೆ. ಇವತ್ತು ನಾನು ಓಡಿಸ್ತಾ ಇದ್ದೀನಿ Honda CB200X. ಹೇಗಿದೆ ನೋಡೋಣ ಬನ್ನಿ ಗಾಡಿ. ಪವರ್ ಏನು ಅಷ್ಟು ಹೇಳ್ಕೊಡಂಗೆ ಪವರ್ ತಗೊತಾ ಇಲ್ಲ ಗಾಡಿ. ತುಂಬ ಅಂಡರ್ ರೇಟೆಡ್ ಗಾಡಿ ಅನ್ಸುತ್ತಿದು. ಹೋಂಡಾದವರು ಬರೋ ಆ್ಯಕ್ಟಿವಾ, ಡಿಯೋ, ಈ ಗಾರ್ಸಿಯಾ ಅಂಥ ಬೈಕ್ಗಳೇ ಮಾರೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಸೊ ಈ ಬೈಕು ಜಾಸ್ತಿ ಎಲ್ಲೂ ಮಾರ್ಕೆಟಿಂಗ್ ಆಗ್ತಾಯಿಲ್ಲ. ಗಾಡಿ ಅಂತೂ ಒಳ್ಳೆ ನಿಂಬಲ್ ಆಗಿದೆ ಗುರು, ಹೇಳ್ಬೇಕಂದ್ರೆ ಸೀರಿಯಸ್ ಆಗಿ ಒಳ್ಳೆ ನಿಂಬಲ್ ಆಗಿದೆ. ಗೇರ್ ಶಿಫ್ಟಿಂಗ್ ಅಂತೂ ಒಳ್ಳೆ ಬೆಣ್ಣೆ ಥರ ಆಗ್ತಾಯಿದೆ. ಹೋಂಡಾ ಇಂಜಿನ್ಸ್ ಎಲ್ಲ ಏಂತಕ್ಕಂದರೆ ಸಿಕ್ಕಾಪಟ್ಟೆ ರಿಲಯಬಲ್ಲು, ಸಿಕ್ಕಾಪಟ್ಟೆ ಸ್ಮೂತು, ಅದಕ್ಕೆ ಫೇಮಸ್ ಇವ್ರದ್ದು ಹೋಂಡಾದು. ಏನಂದರೆ ಇದು ಹೋಂಡಾದ ಒಂಥರ ಬುಲೆಟ್ ಪ್ರೂಫ್ ಇಂಜಿನ್ಸ್ ಅಂತಲೇ ಹೇಳ್ಬೋದು. ಸೊ ಆ ಥರ ರೇಂಜಿಗೆ ಸ್ಮೂತ್ನೆಸ್ ಇರುತ್ತೆ ಇಂಜಿನ್ಸಲ್ಲಿದು. ಸೊ ಪರ್ಫಾರ್ಮೆನ್ಸಿಗೆ ಬಂದರೆ ಗಾಡಿ ಆಲ್ಮೋಸ್ಟ್ ಒಂದು 17 bhpವರೆಗೂ ಪವರ್ ಬರ್ಬೋದು. Almost 16, around 16, 16.5 newton meters of torque ಇದೆ ಗಾಡೀಲಿ. So it is enough. ಈ ಗಾಡಿ ನೋಡೋದಕ್ಕೆ ನಿಮಗೆ ಅಡ್ವೆಂಚರ್ ಟೂರರ್ ಬೈಕ್ ಥರ ಕಾಣಿಸುತ್ತೆ, but this is not an adventure tourer. To be frank, ಈ ಬೈಕು ಒಂದು ಒಳ್ಳೆ ಕಮ್ಯೂಟರ್ ಅಷ್ಟೇ ಇದು. ಸೊ ನಿಮಗೆ ಸಿಟಿಲಿ ಓಡಿಸೋದಕ್ಕೆ ಸೊ ಒಂದು ಒಳ್ಳೆ ಗಾಡಿ ಅಂತಲೇ ಹೇಳ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ನಿಮ್ಗೊಂದು 167 mm ಬರುತ್ತೆ. ಮೇನ್ ಹೈಲೈಟ್ ಬಂದ್ಬಿಟ್ಟು ಈ ಗಾಡೀಲಿ ಅಪ್ಸೈಡ್ ಡೌನ್ ಫೋರ್ಕ್ಸ್ ಕೊಟ್ಟಿದ್ದಾರೆ. ಇದು ಈ ಸೆಗ್ಮೆಂಟಲ್ಲಿ 200 ccಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನೇ ಬರೋದು, ಬಟ್ ಅಪ್ಸೈಡ್ ಡೌನ್ ಫೋರ್ಕ್ ಕೊಟ್ಟಿದ್ದಾರೆ. ಏನು ಬ್ಲೂಟೂತ್ ಗಿಟೂತ್ ಎಲ್ಲ ಏನೂ ಬರೋಲ್ಲ. ಅಂದರೆ ಸಿಟಿಲಿ ಮೆನ್ಯೂವರಬಿಲಿಟಿ ಚೆನ್ನಾಗಿದೆ. ಸೊ ಸಿಟಿಗೆ ಈ power more than enough. But ಹೈವೇಲಿ ನನ್ನ ಪ್ರಕಾರ 100 is the sweet spot. Same Xpulse ಥರನೇ ನಿಮಗೆ 80, 90, 100 ಮ್ಯಾಕ್ಸು. 100 ಆದಮೇಲೆ ಇಂದ ಫುಲ್ ಗಾಡಿ ವೈಬ್ರೇಷನ್ ಸ್ಟಾರ್ಟ್ ಆಗೋಗ್ಬಿಡುತ್ತೆ.
ಅದೇ ಮಾಮೂಲಿ 17 BHPಗೆ ಏನು ಎಕ್ಸ್ಪೆಕ್ಟ್ ಮಾಡ್ಬೋದೋ ನಿಮ್ಗೆ ಅಷ್ಟೇ ಪರ್ಫಾರ್ಮೆನ್ಸ್ ಸಿಗೋದು. ನಿಮಗೆ ಸುಜುಕಿ ವಿ ಸ್ಟಾರ್ಮ್ ಅಷ್ಟೆಲ್ಲ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ ಸ್ಟಿಲ್ 200 ccಗೆ ಮ್ಯಾನೇಜಬಲ್ ಅನ್ಕೊಬೋದು. ಹಾರನ್ ಕ್ವಾಲಿಟಿ ನೋಡಿ ಹೆಂಗಿದೆ ಅಂತ. ನಮಗೆ ಶೋರೂಮ್ ಅವ್ರು ನೋಡಿ ಟೆಸ್ಟ್ ಡ್ರೈವ್ ಕೇಳಿದ್ದಕ್ಕೆ ಹೊಸ ಗಾಡಿನೇ ಕೊಟ್ಬಿಟ್ಟವ್ರು ಇಲ್ಲಿ ಫುಲ್ಲು. ಆಲ್ ಎಲ್ಲ ನಮ್ಮ ವೀಕ್ಷಕರಿಗೆ happy Independence Day and Varamahalakshmi ಹಬ್ಬದ ಶುಭಾಶಯಗಳು. ಅಟ್ಲೀಸ್ಟ್ ಒಂದು USB charger ಆದರೂ ಕೊಡಬೇಕಾಗಿತ್ತು ಇಲ್ಲಿ, GPS ಅದು ಇದು ಮೌಂಟ್ ಮಾಡೋದಕ್ಕೆ, ಅದು ಕೂಡ ಕೊಟ್ಟಿಲ್ಲ. ಮೋಸ್ಟ್ಲಿ ಸ್ಲಿಪ್ಪರ್ ಕ್ಲಚ್ ಇಲ್ಲ ಅನಿಸುತ್ತೆ, ಸ್ಲಿಪ್ಪರ್ ಕ್ಲಚ್ಚು ಕೊಟ್ಟಿಲ್ಲ ಇದಕ್ಕೆ. ಎಲ್ಲ ಟ್ಯಾಂಕ್ದೆಲ್ಲ ಸ್ವಲ್ಪ ಫೈಬರ್ ಕ್ವಾಲಿಟಿ, ಸಸ್ಪೆನ್ಷನ್ ಎಲ್ಲ ಸ್ವಲ್ಪ ಎತ್ತಾಗ್ತಾ ಇದೆ. ಯಾವುದೋ ಮುಂದ್ಗಡೆ ಯಾವುದೋ ಅಡ್ಜಸ್ಟಬಲ್ ಇಲ್ಲ, ಸೊ ಹಿಂದ್ಗಡೆ ಮೋಸ್ಟ್ಲಿ ಅಡ್ಜಸ್ಟಬಲ್ ಇರ್ಬೋದು, not sure. So ನಾನು ಚೆಕ್ ಮಾಡಿಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಬ್ರೇಕಿಂಗ್ ಅಂತೂ ನಿಸ್ಸಿನ್ ಬ್ರೇಕಿಂಗು ಸಕ್ಕದಾಗಿದೆ ಬೈಟು. ನಿಮ್ಗೆ ಬ್ರೆಂಬೋ ಗಿಂಬೋ ಎಲ್ಲ ಬೇಕೇ ಆಗಲ್ಲ, ನಿಸ್ಸಿನ್ನೇ ಬೇಜಾನಾಗೋಯ್ತು ಇದಕ್ಕೆ ಈ ಪರ್ಫಾರ್ಮೆನ್ಸಿಗೆ. ಬಟ್ ಒಳ್ಳೆ ಸಕ್ಕದಾಗಿ ನುಗ್ಗಿಸ್ಬೋದು, ಸಿಕ್ಕಾಪಟ್ಟೆ ಲೈಟ್ ವೇಟ್ ಇದೆ ಬೈಕು, ಹೆಂಗೆ ಬೇಕು ಹಂಗೆ ನುಗ್ಸಾಡ್ಬೋದು ಗಾಡಿ. ಸಿಟಿಗೆ ಬೆಸ್ಟು ಮೇಡ್ ಇದು ಗಾಡಿ ಹೇಳ್ಬೇಕಂದ್ರೆ. ಅದು ಯಾವ ಕಾನ್ಸೆಪ್ಟ್ ಮೇಲೆ ಒಂಥರ ಅಡ್ವೆಂಚರ್ ಟೂರರ್ ಥರ ಮಾಡೋರೋ ಗೊತ್ತಿಲ್ಲ. ಇಂಡಿಕೇಟರ್ಸ್ ಎಲ್ಲ ಇಲ್ಲಿ ಮುಂದ್ಗಡೆ ಇಂಟಿಗ್ರೇಟೆಡ್ ಇಂಡಿಕೇಟರ್ಸ್ ಬರುತ್ತೆ ಇದಕ್ಕೆಲ್ಲ, ನೋಡ್ಬೋದು. ಇಂಡಿಕೇಟರ್ ಕ್ವಾಲಿಟಿ ಚೆನ್ನಾಗಿದೆ. ಮುಂದ್ಗಡೆ LED ಬರುತ್ತಲ್ಲ ಸರ್, ಇದು LED ತಾನೇ ಇದು? ಹಾಂ, ಮುಂದ್ಗಡೆ LED setup ಇದೆ. ಈ ಕಲರ್ ನೋಡಿದ್ರೆ ಸ್ವಲ್ಪ hondabigwin ಇದೆಯಲ್ಲ, ಸೊ ಆ ಥರ ಡಿಸೈನ್ ಎಲಿಮೆಂಟ್ಸ್ ಹಾಕಿದ್ದಾರೆ ಇದಕ್ಕೆ. So telescopic upside down fork ಬರುತ್ತೆ. ಸೊ ನೋಡಿ ಹೆಂಗಿದೆ ಗಾಡಿ, ನೋಡ್ಕೊಂಬಿಡಿ ಒಂದ್ಸತಿ. ಬರೋ ಸಿಂಗಲ್ ಚಾನಲ್ ABS ಬರುತ್ತೆ, ಫ್ರಂಟ್ ಮಾತ್ರ ABS ಕೊಟ್ಟಿದ್ದಾನೆ ಇಲ್ಲಿ. ಏನಪ್ಪ ಇಷ್ಟೊಂದು ಟ್ರಾಫಿಕ್ ಆಗ್ಬಿಟ್ಟೈತೆ.
ಸೊ ಚೆನ್ನಾಗಿದೆ ಬೇಸಿಕಲಿ ಗಾಡಿ. ಅಂದರೆ ಇದು ನೋಡೋದಕ್ಕೆ ಸ್ವಲ್ಪ ಅಡ್ವೆಂಚರ್ ಗಾಡಿ ಥರ ಕಾಣಿಸುತ್ತೆ, ಬಟ್ ಇದು ಅಡ್ವೆಂಚರ್ ಗಾಡಿ ಅಲ್ಲ. This is actually a commuter. Ground clearance ನೋಡ್ಬೋದು ನೀವು. ಗ್ರೌಂಡ್ ಕ್ಲಿಯರೆನ್ಸು ಆಲ್ಮೋಸ್ಟ್ ಒಂದು 165 mm ಏನೋ ಬರುತ್ತೆ ಅಷ್ಟೆ. ಸೀಟ್ಸ್ ಕಂಫರ್ಟಬಲ್ ಆಗಿದೆ. ಸೊ ಪಿಲ್ಲಿಯನ್ ಕೂತ್ಕೊಂಡು ಓಡಿಸೋದಕ್ಕೆ ಎರಡು ಸೀಟು ತುಂಬ ಚೆನ್ನಾಗಿದೆ. Nice. So E20, so 20% ethanol, 80% petrol, ಅದು ಹಾಕೊಂಡು ಓಡಿಸ್ಬೋದು. ಚೆನ್ನಾಗಿದೆ ಗಾಡಿ. ಇದೆಲ್ಲ ಒಂಥರ ಅಲ್ಯೂಮಿನಿಯಂ ಪೆಗ್ಸ್ ಕೊಟ್ಟಿದ್ದಾರೆ. ಹಿಂದ್ಗಡೆ ಸ್ಟ್ಯಾಂಡು ಬರುತ್ತೆ. ಸೀಟ್ ಬಂದ್ಬಿಟ್ಟು MRF seats ಕೊಟ್ಟಿದ್ದಾರೆ. ಸೊ ಡ್ಯೂಯಲ್ ಪರ್ಪಸ್ ಥರ ಕಾಣಿಸುತ್ತೆ, but this is mostly meant for highways Honda. But look ಅಂತೂ ಸಕ್ಕದಾಗಿದೆ ಗುರು, ನೋಡ್ಬೋದು ನೀವು. ಒಳ್ಳೆ ಏನು ಪ್ರೆಸೆನ್ಸ್ ಇದೆ ಅಂದರೆ. ಗಾಡಿ ಸೌಂಡ್ ಕೇಳಿಸ್ಕೊಂಬಿಡಿ ಒಂದ್ಸತಿ ಹೆಂಗಿದೆ ಅಂತ. ಒಳ್ಳೆ BABY AFRICA TWIN ಇದ್ದಂಗೆ ಐತೆ ಇದು. ಆ್ಯಕ್ಚುಲಿ ಕಲರು ಮತ್ತು ಡಿಸೈನ್ ಎಲಿಮೆಂಟ್ಸು ಎಲ್ಲ ಆಫ್ರಿಕಾ ಟ್ವಿನ್ ಇದ್ದಂಗೆ ಇದೆ. ಆ್ಯಕ್ಚುಲಿ ನಿಮಗೆ ಇಂಜಿನ್ ವೈಸ್ ಬಂತು ಅಂದರೆ ನಿಮಗೆ ಏನು ಹೋಂಡಾದ ಹಾರ್ನೆಟ್ ಇದೆ, ಸೊ ಹಾರ್ನೆಟ್ದು ಮತ್ತು ಇದ್ರದ್ದು ಸೇಮ್ ಇಂಜಿನ್ನು. ಬಟ್ ಏನಂದರೆ ಸ್ವಲ್ಪ ಹ್ಯಾಂಡಲ್ ಬಾರ್ಸು ಇದು ಎಲ್ಲ ಸ್ವಲ್ಪ ವೈಡಾಗಿ ಮಾಡಿದ್ದಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಮೈನರಾಗಿ ಸ್ವಲ್ಪ ಜಾಸ್ತಿ ಬರುತ್ತೆ ಅಷ್ಟೆ. ಬ್ರೇಕಿಂಗ್ ಅಂತೂ ಹೆಂಗೆ ನಿಂತ್ಕೊಂತೈತೆ ಅಂದರೆ, ಬಟ್ ಆನೆಸ್ಟಾಗಿ ಹೇಳ್ಬೇಕಂದ್ರೆ this is actually ಈ ಪ್ರೈಸಿಗೆ 1,91,000ಗೆ this is actually the worth bike. ನಿಮ್ಗೆ ಒಳ್ಳೆ ಪ್ರೆಸೆನ್ಸು ಸಿಗುತ್ತೆ, ಪವರು ಇದೆ. ಸಿಟಿಗೆ ನನ್ ಕೇಳಿದ್ರೆ ಬೇಜಾನಾಗೋಯ್ತು ಗುರು ಪವರ್ ಇದು. ಒಳ್ಳೆ ನುಗ್ಸಾಡೋದಕ್ಕೆ ಬಾರ್ಸಾಡೋದಕ್ಕೆ ಒಳ್ಳೆ ಸಕ್ಕದಾಗಿದೆ. ಏನಂತ ಅಂದರೆ ನೀವು ಇದನ್ನು ಒಂದು ರೇಂಜಿಗೆ ನಾರ್ಮಲ್ ಬೈಕ್ ಮಾಡೋ ಥರ ಲೈಟಾಗಿ ಒಂದು ಸ್ವಲ್ಪ ಹಳ್ಳ ದಿಣ್ಣ ಇರೋ ರೋಡಲ್ಲಿ ಹೋಗ್ಬೋದು ಅಷ್ಟೇ. ಬಟ್ ಹಾರ್ಡ್ ಕೋರ್ ಆಫ್ ರೋಡಿಂಗ್ ಮಾಡೋಕ್ಕಾಗಲ್ಲ ಇದರಲ್ಲಿ. So because this bike is not meant for that kind of situations. ಇದೇನಿರೋ ಸಿಟಿಲಿ ಓಡಾಡಿಕೊಂಡು ಆರಾಮಾಗಿ ಸಕ್ಕತ್ತಾಗಿ ಓಡಾಡ್ಸ್ಕೊಂಡಿರ್ಬೋದು. ಮೈಲೇಜು ನನ್ನ ಕೇಳಿದ್ರೆ ಆಲ್ಮೋಸ್ಟು 45ಯಿಂದ ಅರೌಂಡ್ 50 ಒಳಗಡೆ ಬರ್ಬೋದು. ನೀವು ಆರಾಮಾಗಿ ಓಡಿಸಿದ್ರೆ ಆರಾಮಾಗಿ ಒಂದು 45 ಅಂತೂ ಬಂದೇ ಬರುತ್ತೆ ಮೈಲೇಜು. ಹೋಂಡಾದೆಲ್ಲ ಕೇಳಬೇಕಾ, ಅವ್ರದ್ದೆಲ್ಲ ಮೈಲೇಜೆಲ್ಲ ಮಾತಾಡೋಂಗೆ ಇಲ್ಲ. ಟ್ಯಾಂಕ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂದು 12 ಲೀಟರ್ಸ್ ಟ್ಯಾಂಕ್ ಬರ್ಬೋದು. ಸೊ ನಿಮಗೆ ರೇಂಜು ಚೆನ್ನಾಗಿರತ್ತೆ. ಟೂರಿಂಗು ಮಾಡ್ಬೋದು, ಮಾಡೋಕ್ಕಾಗಲ್ಲ ಅಂತಲ್ಲ. ಅದೇ ನಿಮ್ಮ ಸ್ವೀಟ್ ಸ್ಪಾಟ್ ಏನಿದ್ರು 80, 90, 100.
ಓಕೆ ಸ್ನೇಹಿತರೆ, ಹಾಗಾದ್ರೆ ಸಿಗೋಣ ಮುಂದಿನ ಇನ್ನೊಂದು ವ್ಲಾಗು ಮತ್ತು ಇನ್ನೊಂದು ಹೊಸ ಬೈಕ್ ಜೊತೆ. ಅಲ್ಲಿವರೆಗೂ see you, bye. Honda CB200X.
Sir, ಇದು ವೀಲ್ ಬಂದು ನಿಮ್ಗೆ ಆರ್ನೆಟ್ಗಿಂತ ಸ್ವಲ್ಪ ವೇರ್ ಬರುತ್ತೆ.
ಹ್ಞೂ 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 ಹ್ಞೂ
ಕಂಪ್ಲೀಟ್ ಲುಕ್ ವೈಸ್ ಆಗಲಿ, ಸ್ಟ್ರೆಂತ್ ಆಗಲಿ ಸ್ವಲ್ಪ ಚೇಂಜ್ ಬರುತ್ತೆ ಗಾಡಿ. ಇವಾಗ ನೀವು ಮೂರು ಕಲರ್ ನೋಡ್ದಂಗೆ ಆಯ್ತು.
ಹ್ಞೂ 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 ಹ್ಞೂ
ಏನೋ ತಿಂಗಳಲ್ಲಿ ನಮಗೆ ಎರಡೇ ಗಾಡಿಗಳು ಇದಾಗೋದು, ರಿಸೀವ್ ಆಗೋದು.
ಹ್ಞೂ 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 ಹ್ಞೂ
ಸೊ ಎರಡು ಗಾಡಿಗಳು ಯಾವ ಥರ ಅಂದರೆ, ಮಂತ್ ಎಂಡ್ ಆಗಿದ ತಕ್ಷಣ ಎರಡು ಗಾಡಿ ನೆಕ್ಸ್ಟ್ ಮಂತಿಗೆ ಬರುತ್ತೆ, ಆ ಥರ.
ಹ್ಞೂ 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 ಹ್ಞೂ
ಫಾಸ್ಟ್ ಮೂವಿಂಗ್ ಇದೆ ಕಲರ್ ಇದು, ಬ್ಲೂ ಮತ್ತು ಬ್ಲ್ಯಾಕ್.
ಹ್ಞೂ ಹೌದೌದು.
ಆಲ್ಮೋಸ್ಟ್ ರೆಡ್ ಸ್ವಲ್ಪ ಫಾಸ್ಟ್ ಮೂವಿಂಗ್ ನೋಡಿದ್ದೀನಿ.
ಹ್ಞೂ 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 ಈ ಕಲರ್ ನೋಡಿ ಹೆಂಗಿದೆ, ಬ್ಲೂ ಕಲರ್ ಇದು. ಬ್ಲ್ಯಾಕ್ ಕಲರ್ ನೋಡಿ ಹೇಗಿದೆ.